4ನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಗಣಿತ, ಕನ್ನಡ ಮಾಧ್ಯಮ, 4ನೇ ತರಗತಿ, ಭಾಗ 2ಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ 10 ಹಣದ ಸಂಕಲನ ಮತ್ತು ವ್ಯವಕಲನ ಪಾಠದ ಚಟುವಟಿಕೆಗಳು ಮತ್ತು ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. 1 ರೂಪಾಯಿಗೆ 100 ಪೈಸೆ. ರೂಪಾಯಿಯನ್ನು ಪೈಸೆಗೆ ಪರಿವರ್ತಿಸುವಾಗ ನಾವು 100ರಿಂದ ಗುಣಿಸಬೇಕು. ಅದೇ ರೀತಿ ಪೈಸೆಯನ್ನು ರೂಪಾಯಿಗೆ ಪರಿವರ್ತಿಸುವಾಗ 100ರಿಂದ ಭಾಗಿಸಬೇಕು. ಇಲ್ಲಿ ಈ ಮುಂದಿನವುಗಳನ್ನು ಭರ್ತಿ ಮಾಡು. 10 ರೂಪಾಯಿ ಡ್ಯಾಶ್ ಪೈಸೆ, 10 ಇಂಟು 100 ಗುಣಿಸಿದಾಗ 1000 ಪೈಸೆ. 15 ರೂಪಾಯಿ ಡ್ಯಾಶ್ ಪೈಸೆ, 15 ಇಂಟು 100 ಗುಣಿಸಿದಾಗ 1500 ಪೈಸೆ. ಅದೇ ರೀತಿ ನೆಕ್ಸ್ಟು 500 ಪೈಸೆ ಡ್ಯಾಶ್ ರೂಪಾಯಿ, 500 ಪೈಸೆಯನ್ನು 100ರಿಂದ ಭಾಗಿಸಿದಾಗ 5 ಬರುವಂಥದ್ದು, 5 ರೂಪಾಯಿ. ಅದೇ ರೀತಿ 657 ಪೈಸೆಯನ್ನು 100ರಿಂದ ಭಾಗಿಸಿದಾಗ 6 ರೂಪಾಯಿ 57 ಪೈಸೆ ಬರುವಂಥದ್ದು. ನೆಕ್ಸ್ಟು ಸೂಚನೆಯಂತೆ ಬಿಡಿಸಿ. ಸೂಚನೆ ಏನು ಕೊಟ್ಟರೆ? ಪ್ಲಸ್ ಮಾರ್ಕನ್ನು ಕೊಟ್ಟರೆ, ಅಂದರೆ ಪ್ಲಸ್ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಕೂಡಬೇಕು. ಅದೇ ರೀತಿ ಇಲ್ಲಿ ಸೂಚನೆ ಮೈನಸನ್ನು ಕೊಟ್ಟಿದ್ದಾರೆ, ಅದೇ ರೀತಿ ನಾವು ಕಳಿಬೇಕು. ನೆಕ್ಸ್ಟ್ ಬಂದರೆ ಹಣದ ಸಂಕಲನಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಅಭ್ಯಾಸ 10.1ಕ್ಕೆ ಸಂಬಂಧಪಟ್ಟಂತೆ ಕೂಡು, ಕೂಡು ಅಂದರೆ ಪ್ಲಸ್ಸು, ಸಂಕಲನವನ್ನು ಮಾಡು. ಇಲ್ಲಿ ಕೂಡಿರುವಂಥದ್ದನ್ನು ನೀವು ನೋಡ್ಬೋದು. ಇಲ್ಲಿ ಪಾಯಿಂಟ್ಗಳನ್ನು ಗಮನಿಸಬೇಕು. ನೆಕ್ಸ್ಟ್ ಬಂದರೆ ಏಳನ್ನು 8.50ಕ್ಕೆ, 8.50ಕ್ಕೆ ಅಂದರೆ 8 ರೂಪಾಯಿ 50 ಪೈಸೆ. ನಾವು ಓದೋದಾದರೆ 8.50 ಅಂತ ಓದಬೇಕು. ಆದರೆ ನಾವು ರೂಪಾಯಿ ಹಣದ ಸಂಕಲನವನ್ನು ಮಾಡ್ತಿರೋದ್ರಿಂದ 8 ರೂಪಾಯಿ 50 ಪೈಸೆ ಅಂತೇಳಿ ನಾವು ಓದಬೇಕಾಗತ್ತೆ. ಈಗ ನಮಗೆ ಇವುಗಳನ್ನು ಕೂಡಬೇಕು. ಇಲ್ಲಿ 7 ರೂಪಾಯಿ ಅಷ್ಟೇ ಇದೆ, ಪೈಸೆ ಇಲ್ಲ. ಪೈಸೆಗೆ ನಾವು 0ವನ್ನು ಹಾಕಂತೀವಿ. ಹಾಕೊಂಡು ನಾವು ಕೂಡಿದಾಗ ನಮಗೆ 0, 0ಗೆ 5ನ್ನು ಕೂಡಿದಾಗ 5, ಪಾಯಿಂಟ್ಗೆ ಪಾಯಿಂಟ್, ಚುಕ್ಕಿಗೆ ಚುಕ್ಕಿ, 8ಕ್ಕೆ 7 ಅಥವಾ 7ಕ್ಕೆ 8ನ್ನು ಕೂಡಿದಾಗ 15.50 ಪೈಸೆ, ಅಂದರೆ 15 ರೂಪಾಯಿ 50 ಪೈಸೆ. ಈ ರೀತಿ ನಾವು ಹಾಕ್ಯಬಾರ್ದು. ಈ ರೀತಿ ಹಾಕಿಂದರೆ ರಾಂಗ್ ಆಗುತ್ತೆ. ನೆಕ್ಸ್ಟ್ ಬಂದರೆ 45 ರೂಪಾಯಿ 35 ಪೈಸೆಯನ್ನು 33 ರೂಪಾಯಿ 29 ಪೈಸೆಗೆ ಕೂಡಿದಾಗ 78 ರೂಪಾಯಿ 64 ಪೈಸೆ ಬರುವಂಥದ್ದು. ನೆಕ್ಸ್ಟ್ ಇಲ್ಲಿ ಅಮೂಲ್ಯಳ ಬಳಿ ಇರುವಂತಹ ಹಣ 25 ರೂಪಾಯಿ 50 ಪೈಸೆ ಇಲ್ಲಿರುವಂಥದ್ದು. ನೆಕ್ಸ್ಟು ಅವಳ ಚಿಕ್ಕಮ್ಮ ಕೊಡುವಂತಹ ಹಣ 50 ರೂಪಾಯಿ. ಕೂಡಿದಾಗ ನಮಗೆ ಈ ಒಟ್ಟು ಅಮೂಲ್ಯಳ ಬಳಿ ಇರುವಂತಹ ಒಟ್ಟು ಹಣ 75 ರೂಪಾಯಿ 50 ಪೈಸೆ. ನೆಕ್ಸ್ಟ್ ಬಂದಾಗ ಒಂದು ಪುಸ್ತಕದ ಅಂಗಡಿಯಲ್ಲಿ ಲಭ್ಯವಿರುವಂತಹ ಪುಸ್ತಕಗಳ ದರ ಪಟ್ಟಿ ಹೀಗಿದೆ. ರವಿ ಏನು ಮಾಡ್ತಾನೆ, ಈ ಮೂರು ಪುಸ್ತಕಗಳನ್ನು ಕೊಡ್ತಾನೆ. ಒಗಟಿನ ಪುಸ್ತಕ 7 ರೂಪಾಯಿ 50 ಪೈಸೆ, ಪಂಚತಂತ್ರದ ಪುಸ್ತಕ 14 ರೂಪಾಯಿ, ಹಾಗೆಯೇ ಮೋಜಿನ ಪುಸ್ತಕ 5 ರೂಪಾಯಿ 50 ಪೈಸೆ. ಇವುಗಳನ್ನು ತಕ್ಕೊಂಡಾಗ ನಾವು ಪೈಸೆ ಭಾಗದಲ್ಲಿ ಪೈಸೆಯನ್ನು ಹಾಕಬೇಕು, ರೂಪಾಯಿ ಜಾಗದಲ್ಲಿ ರೂಪಾಯಿಯನ್ನು ಹಾಕೊಂಡು ಕೂಡಿದಾಗ ರವಿ ಅಂಗಡಿಯವನಿಗೆ 27 ರೂಪಾಯಿಯನ್ನು ಕೊಡಬೇಕಾಗುತ್ತೆ. ಥಾಮಸ್ ಏನು ಮಾಡ್ತಾನೆ, ಒಂದು ಗಣಿತ ಪುಸ್ತಕವನ್ನು 47 ರೂಪಾಯಿ 50 ಪೈಸೆಗೆ ತಗೊಂತಾನೆ. ಅದೇ ರೀತಿ ಒಂದು ವಿಜ್ಞಾನ ಪುಸ್ತಕವನ್ನು 35 ರೂಪಾಯಿ 25 ಪೈಸೆಗೆ ತಗೊಂತಾನೆ. ಅದೇ ಒಂದು ನೋಟ್ ಬುಕ್ಕವನ್ನು 18 ರೂಪಾಯಿಗೆ ತಗೊಂತಾನೆ. ಹಾಗಾದರೆ ಅವನು ಅಂಗಡಿಯವನಿಗೆ ನೀಡಬೇಕಾದ ಒಟ್ಟು ಹಣ, ಒಟ್ಟು ಅಂತ ಕೇಳಿದಾಗ ನಾವು ಕೂಡಬೇಕಾಗುತ್ತೆ, ಸಂಕಲನವನ್ನು ಮಾಡಬೇಕಾಗುತ್ತೆ. ಥಾಮಸ್ ಅಂಗಡಿಯವನಿಗೆ ಕೊಡಬೇಕಾದ ಹಣ ಒಟ್ಟು ಕೂಡಿದಾಗ 90 ರೂಪಾಯಿ 75 ಪೈಸೆಯನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿ ಬಂದಾಗ ಸುರೇಖ 3 ಚೆಂಡುಗಳನ್ನು 30 ರೂಪಾಯಿಗೆ ತಗೊಂತಾಳೆ. 5 ಪೆನ್ಸಿಲ್ಗಳನ್ನು 12 ರೂಪಾಯಿ 50 ಪೈಸೆಗೆ ತಗೊಂತಾಳೆ, ಅದನ್ನು ಬರ್ಕೋಬೇಕು. 4 ನೋಟ್ ಪುಸ್ತಕಗಳನ್ನು 20 ರೂಪಾಯಿಗೆ ತಗೊಂತಾಳೆ, ಅದನ್ನು ಇಲ್ಲಿ ಬರ್ಕೋಬೇಕು. ಅವಳು ಅಂಗಡಿಯವನಿಗೆ ಕೊಡಬೇಕಾದ, ಅಂದರೆ ಸುರೇಖ ಅಂಗಡಿಗೆ ಕೊಡಬೇಕಾದ ಒಟ್ಟು ಹಣ ಅಂದರೆ ಕೂಡಿದಾಗ 62 ರೂಪಾಯಿ 50 ಪೈಸೆಯನ್ನು ಅಂಗಡಿಯವನಿಗೆ ಕೊಡಬೇಕಾಗುತ್ತೆ. ಒಂದು ದಿನಪತ್ರಿಕೆಯಲ್ಲಿ ಜಾಹೀರಾತನ್ನು ಗಮನಿಸಿ ನೀವು ಒಂದು ಲೆಕ್ಕವನ್ನು ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಅಂದರೆ 4 ವಸ್ತುಗಳನ್ನು ತಗೊಳ್ರಿ ಅಂತ ಹೇಳಿದ್ದಾರೆ. ಈಗ ನಾನು ಒಂದು ದಿನಪತ್ರಿಕೆಯಲ್ಲಿ ಆ ಒಂದು ಅಡ್ವರ್ಟೈಸ್ಮೆಂಟ್ ಜಾಹೀರಾತನ್ನು ನೋಡಿದೆ. ಒಂದು ರಿನ್ ಬಟ್ಟೆ ಸೋಪಿನ ಬೆಲೆ 10 ರೂಪಾಯಿ ಇತ್ತು, ಒಂದು ಲೆಕ್ಸ್ ಸೋಪಿನ ಬೆಲೆ 42 ರೂಪಾಯಿ ಇತ್ತು, 10 ಶಾಂಪಿಗೆ 9 ರೂಪಾಯಿ ಇತ್ತು, ಒಂದು ಕಂಫರ್ಟ್ಗೆ 39 ರೂಪಾಯಿ ಇತ್ತು. ಈಗ ಖರೀದಿಸಲು ಬೇಕಾದ ಹಣ ಎಷ್ಟು? 100 ರೂಪಾಯಿ. ಇವುಗಳನ್ನು ಕೂಡಿದಾಗ ಬರುವಂಥದ್ದು. ನೆಕ್ಸ್ಟ್ ಹಣದ ವ್ಯವಕಲನ. ವ್ಯವಕಲನ ಅಂದರೆ ಕಳೆಯುವಂಥದ್ದು. ಈಗ ನಾವು ಅಭ್ಯಾಸ 10.2ಕ್ಕೆ ಬಂದಿವಿ. ಕಳಿಬೇಕು, ಇಲ್ಲಿ ಕಳೆದಿರುವಂಥದ್ದು, ಇಲ್ಲಿ ಕಳಿಬೇಕು, ಕಳೆದಿರುವಂಥದ್ದು. ನೆಕ್ಸ್ಟ್ ಬಂದರೆ 18 ರೂಪಾಯಿ 50 ಪೈಸೆ ಅನ್ನು 25 ರೂಪಾಯಿ 10 ಪೈಸೆಗೆ ಕಳೆ ಅಂತ ಹೇಳಿದ್ದಾರೆ. ರಿಂದ ಅಂತಿರೋದ್ರಿಂದ ನಾವು ಇದನ್ನು ಮೇಲಾಕಬೇಕು. 25 ರೂಪಾಯಿ 10 ಪೈಸೆ ಹಣ್ಣು 18 ರೂಪಾಯಿ 50 ಪೈಸೆಯಿಂದ ಕಳೆದಾಗ ನಮಗೆ 16 ರೂಪಾಯಿ 60 ಪೈಸೆ ಬರುವಂಥದ್ದು. ಅಂದರೆ ಈ ರೀತಿ ನಾವು ಹಾಕಬಾರ್ದು, ಇದು ತಪ್ಪು. ನೆಕ್ಸ್ಟ್ ಬಂದರೆ ಅದೇ ರೀತಿ 75 ರೂಪಾಯಿ 50 ಪೈಸೆಯನ್ನು 30 ರೂಪಾಯಿ 50 ಪೈಸೆಯಿಂದ ಕಳೆದಾಗ 45 ರೂಪಾಯಿ ಸಿಗುವಂಥದ್ದು. ಈಗ ಮುಂದಿನ ಸಮಸ್ಯೆಗಳನ್ನು ಬಿಡಿಸು. ಸೋನಿಕಳ ಬಳಿ ಇಡುವಂತಹ ಒಟ್ಟು ಹಣ ಎಷ್ಟು? 50 ರೂಪಾಯಿ. ಬಳೆ ಮತ್ತು ಉಂಗುರವನ್ನು ಖರೀದಿಸಿದವಳು 45 ರೂಪಾಯಿ 50 ಪೈಸೆ. ಕಳೆದಾಗ ಉಳಿದಿದ್ದಂಥದ್ದು ಅಂದರೆ ಸೋನಿಕಳ ಬಗ್ಗೆ ಉಳಿದಿರುವಂಥ ಹಣ 4 ರೂಪಾಯಿ 50 ಪೈಸೆ. ಅದೇ ರೀತಿ ಡೇವಿಡ್ಡನ್ನು ಶೂ ತಗೋಬೇಕು ಅಂತ ಹೋಗ್ತಾನೆ, ಅದು 399 ರೂಪಾಯಿ 99 ಪೈಸೆ ಇರ್ತೈತೆ, ಅದನ್ನು ನಾವು ಹಾಕ್ಕಂತೀವಿ. ನೆಕ್ಸ್ಟ್ ಅವನ ಬಳಿ ಗೋಲಕದಲ್ಲಿ ಇರುವ ಹಣ ಎಷ್ಟು ಅಂದರೆ 25 ರೂಪಾಯಿ 50 ಪೈಸೆ ಇದೆ. ಹಾಗಾದರೆ ಅವನು ಶೂ ಕೊಳ್ಳೋಕ್ಕೆ ಇನ್ನು ಎಷ್ಟು ರೂಪಾಯಿ ಬೇಕಾಗುತ್ತೆ? ಎಷ್ಟು ರೂಪಾಯಿ ಬೇಕು ಅಂದಾಗ ನಾವು ವ್ಯವಕಲನ ಕಳಿಬೇಕಾಗತ್ತೆ, ಮೈನಸ್ ಮಾಡಬೇಕಾಗತ್ತೆ. ಅವನಿಗೆ ಡೇವಿಡನಿಗೆ ಬೇಕಾದ ಹಣ ಎಷ್ಟು? 374 ರೂಪಾಯಿ 49 ಪೈಸೆ ಆ ಶೂವನ್ನು ಕೊಂಡ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಲಕ್ಷ್ಮೀಶನು ಅಂಚೆ ಕಚೇರಿಗೆ ಹೋಗ್ತಾನೆ. ಅಂಚೆ ಕಚೇರಿಗೆ ಹೋಗಿ ಸ್ಟಾಂಪು ಮತ್ತು ಪೋಸ್ಟ್ ಕಾರ್ಡ್ಗಳಂತ ಅಂತಾನೆ, ಅದು 52 ರೂಪಾಯಿ ಆಗುತ್ತೆ. ಅವನು 100 ರೂಪಾಯಿಯನ್ನು ಅಂಚೆ ಕಚೇರಿಯವನಿಗೆ ಕೊಡ್ತಾನೆ. ಹಾಗಾದರೆ ಅಂಚೆ ಕಚೇರಿಯವನು ಲಕ್ಷ್ಮೀಶನಿಗೆ ಎಷ್ಟು ಹಿಂದಿರುಗಿಸ್ಬೇಕು? ಹಿಂದಿರುಗಿಸ್ಬೇಕು ಅಂದಾಗ ನಾವು ಕಳಿಬೇಕಾಗತ್ತೆ, ವ್ಯವಕಲನವನ್ನು ಮಾಡಬೇಕಾಗತ್ತೆ. ಲಕ್ಷ್ಮೀಶನಿಗೆ ಹಿಂದಿರುಗಿಸಬೇಕಾದ ಹಣ ಎಷ್ಟು ಅಂತಂದರೆ 47 ರೂಪಾಯಿ 50 ಪೈಸೆ. ಅಂದರೆ 100ರಿಂದ 52 ರೂಪಾಯಿ 50 ಪೈಸೆಯನ್ನು ಕಳೆದಾಗ 47 ರೂಪಾಯಿ 50 ಪೈಸೆಯನ್ನು ಅಂಚೆ ಕಚೇರಿಯವನಿಗೂ ಲಕ್ಷ್ಮೀಶನಿಗೆ ಕೊಡಬೇಕಾಗುತ್ತೆ. ಸೌಮ್ಯಲ ಬಳಿ ಎಷ್ಟಿದೆ? 37 ರೂಪಾಯಿ 50 ಪೈಸೆ ಇದೆ. ಅವಳು ತರಕಾರಿಯನ್ನು ತಗೊಂತಾಳೆ. ಎಷ್ಟು ಕೊಡ್ತಾಳೆ ತರಕಾರಿಗೆ? 23 ರೂಪಾಯಿ 50 ಪೈಸೆಯನ್ನು ಕೊಡ್ತಾಳೆ. ಹಾಗಾದರೆ ಅವಳ ಬಳಿ ಉಳಿಯುವ ಹಣ ಮೀನ್ಸ್ ಕಳಿಬೇಕಾಗತ್ತೆ, ವ್ಯವಕಲನ ಮಾಡಬೇಕಾಗತ್ತೆ. ಉಳಿಯುವ ಹಣ ಎಷ್ಟು ಅಂದರೆ 14 ರೂಪಾಯಿ ಉಳಿತೈತೆ. ಅಂದರೆ 37 ರೂಪಾಯಿ 50 ಪೈಸೆಯಲ್ಲಿ ತರಕಾರಿನ ತಗೊಂಡಾಗ 23 ರೂಪಾಯಿ 50 ಪೈಸೆ ತರಕಾರಿನ ತಗೊಂಡಾಗ ಅವಳ ಹತ್ರ 14 ರೂಪಾಯಿ ಉಳಿತೈತೆ. ಇಲ್ಲಿ ವಸ್ತುಗಳನ್ನು ಮತ್ತು ಬೆಲೆಯನ್ನು ಕೊಟ್ಟಿದ್ದಾರೆ.
ಅವನು ಶಾಂತನು ಏನು ಮಾಡ್ತಾನೆ, 3 ಚಾಕ್ಲೇಟನ್ನು ತಗಂತಾನೆ. ಒಂದು ಚಾಕ್ಲೇಟಿಗೆ ಎಷ್ಟು ರೂಪಾಯಿ ಇದೆ? 2 ರೂಪಾಯಿ ಇದೆ. 2 ರೂಪಾಯಿಯನ್ನು ಒಂದು ಚಾಕ್ಲೇಟಿಗೆ ತಗಂದರೆ 3 ಚಾಕ್ಲೇಟ್ ಆದರೆ 3 ಚಾಕ್ಲೇಟ್ ತಗಂದರೆ 2 × 3 ಅಂದರೆ 3 ಚಾಕ್ಲೇಟಿಗೆ ಬೆಲೆ ಎಷ್ಟಾಗುತ್ತೆ? 6 ರೂಪಾಯಿ ಆಗುತ್ತೆ. ಅಂದರೆ 2 3 6, 6 ರೂಪಾಯಿಯನ್ನು ಅವನು ಹಣ ಕೊಡಬೇಕಾಗುತ್ತೆ. ಅಭ್ಯಾಸ 10.3ಕ್ಕೆ ಬಂದಾಗ ಒಂದು ಆಟಿಕೆ ಬೆಲೆ 45 ರೂಪಾಯಿ. ಅದೇ ರೀತಿ 3 ಆಟಿಕೆ ಬೆಲೆ, ಒಂದು ಆಟಿಕೆ ಬೆಲೆ 45 ರೂಪಾಯಿ ಆದರೆ 3 ಆಟಿಕೆ ಬೆಲೆಗೆ ಎಷ್ಟಾಗುತ್ತೆ ಅಂದರೆ 45 × 3 ಗುಣಿಸಿದಾಗ 135 ಬರುವಂಥದ್ದು. ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆ ಬೆಲೆ 42 ರೂಪಾಯಿ 50 ಪೈಸೆ. ಅದೇ ರೀತಿ 5 ಪ್ಯಾಕೆಟಿಗೆ ಎಷ್ಟಾಗುತ್ತೆ ಅಂದಾಗ ಗುಣಿಸಿದಾಗ 112 ರೂಪಾಯಿ 50 ಪೈಸೆ ಬರುವಂಥದ್ದು. ಒಬ್ಬ ವ್ಯಕ್ತಿ ದಿನ ಖರ್ಚು ಮಾಡೋಂಥದ್ದು 95 ರೂಪಾಯಿ 50 ಪೈಸೆಯನ್ನು ಕಟ್ ಮಾಡ್ತಾನೆ. ಒಂದು ವಾರ ಅಂದರೆ ಒಂದು ವಾರಕ್ಕೆ ಎಷ್ಟು ದಿನಗಳು? 7 ದಿನಗಳು. ಹೌದ್ರಾ ಮಕ್ಕಳೇ? ಇಲ್ಲಿ 95 ರೂಪಾಯಿ 50 ಪೈಸೆ ಇಂಟು 7ರಿಂದ ಗುಣಾಕಾರವನ್ನು ಮಾಡಿದಾಗ 668 ರೂಪಾಯಿ 50 ಪೈಸೆ ಆ ವ್ಯಕ್ತಿ ಒಂದು ವಾರಕ್ಕೆ ಖರ್ಚು ಮಾಡ್ತಾನೆ. ಒಂದು ಪುಸ್ತಕದ ಬೆಲೆ 23 ರೂಪಾಯಿ 75 ಪೈಸೆ. 5 ಪುಸ್ತಕಕ್ಕೆ ಎಷ್ಟಾಗುತ್ತೆ ಅಂತಾಗ 23 ರೂಪಾಯಿ 75 ಪೈಸೆಯಿಂದ ನಾವು ಗುಣಾಕಾರ ಮಾಡಿದಾಗ 118 ರೂಪಾಯಿ 75 ಪೈಸೆ ಆಗುವಂಥದ್ದು. ನೆಕ್ಸ್ಟು ಅಭ್ಯಾಸ 10.4ಕ್ಕೆ ಬಂದಾಗ ಇಲ್ಲಿ 6 ಬೊಂಬೆಗಳನ್ನು 42 ರೂಪಾಯಿಗೆ ಕೊಟ್ಬಿಡ್ತಾರೆ. ಹಾಗಾದರೆ ಒಂದಕ್ಕೆ ಎಷ್ಟು ಬೆಲೆ? 6 ಬೊಂಬೆಗಳ ಬೆಲೆ 42 ರೂಪಾಯಿ. ಒಂದು ಬೊಂಬೆಯ ಬೆಲೆ ಅಂದರೆ ನಾವು 42ನ್ನು 6ರಿಂದ ಭಾಗಿಸಬೇಕು. ಭಾಗಿಸಿದಾಗ 6 7 42 ಬರ್ತೈತೆ. ಒಂದು ಬೊಂಬೆಯ ಬೆಲೆ 7 ರೂಪಾಯಿ. ಅದೇ ರೀತಿ 8 ನೋಟ್ಬುಕ್ಗಳ ಬೆಲೆ 72 ರೂಪಾಯಿ. ಹೌದ್ರಾ? ಅದೇ ರೀತಿ ಒಂದು ನೋಟ್ಬುಕ್ ಬೇಕು ಅಂದರೆ ನಮಗೆ 72ನ್ನು 8ರಿಂದ ಭಾಗಿಸಿದಾಗ 8 9 72, 9 ಉತ್ತರ. ನೆಕ್ಸ್ಟು 4 ಪೆನ್ನಿನ ಬೆಲೆ 40 ರೂಪಾಯಿ. ಒಂದು ಪೆನ್ನಿಗೆ ನಮಗೆ ಎಷ್ಟು ಬೇಕು ಅಂತ ನಾವು ಬೇಕಂದಾಗ 40ನ್ನು 4ರಿಂದ ಭಾಗಿಸಿದಾಗ 4 40 ಬರುವಂಥದ್ದು. ನೆಕ್ಸ್ಟು 4 ಪೆನ್ಸಿಲಿನ ಬೆಲೆ 16 ರೂಪಾಯಿ. ಒಂದು ಪೆನ್ಸಿಲ್ಗೆ ಎಷ್ಟು ಅಂದರೆ ಈ 16ನ್ನು ನಾವು 4ರಿಂದ ಭಾಗಿಸಬೇಕು. 4 4 16 ಅಂದರೆ ಒಂದು ಪೆನ್ಸಿಲಿನ ಬೆಲೆ 4 ರೂಪಾಯಿ. ಅಂದರೆ 16ನ್ನು ಹಾಕಂತೀವಿ, 4ನ್ನು ಹಾಕಂತೀವಿ, 4 4 16, 0 0. ನೆಕ್ಸ್ಟ್ ಬಂದರೆ ದರಪಟ್ಟಿ ಹಾಗೂ ರಸೀದಿ ಬಿಲ್ಗಳ ಬಗ್ಗೆ ನೋಡೋದಾದರೆ, ನಾವು ಅಂಗಡಿಯವನು ನಮಗೆ ಕೊಡೋವಂಥದ್ದು ಅಂಗಡಿಯಿಂದ ಪಡೆದ ಅಥವಾ ಖರೀದಿದ ವಸ್ತುಗಳಿಗೆ ವಿವರವನ್ನು ಒಳಗೊಂಡಿರುವಂಥ ಚೀಟಿಗೆ ನಾವು ರಸೀದಿ ಅಂತೀವಿ. ಅಂಗಡಿಯವನು ತೂಗು ಹಾಕಿರ್ತಾನಲ್ಲ, ಇಡ್ಲಿಗೆ 30 ರೂಪಾಯಿ, ಮಸಾಲೆ ದೋಸೆಗೆ 30 ರೂಪಾಯಿ ಅಂತ ಏನು ಹಾಕಿರ್ತಾನೆ, ಅದು ದರಪಟ್ಟಿ ಅಂತ ಕರಿತೀವಿ. ಅವುಗಳನ್ನು ಅಕ್ಷರ ಅಥವಾ ಪದಗಳಲ್ಲಿ ಬರೆದಿರ್ತಾರೆ.
ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು ನವೀನ್ ಟೆಕ್ಸ್ಟೈಲ್ಸ್ ಇದೆ. ಆ ಒಂದು ಅಂಗಡಿಯಲ್ಲಿ ಒಂದು ಬಿಲ್ನಲ್ಲಿ ಏನೆಲ್ಲ ಸೂಚನೆಗಳಿರ್ತವೆ ಅಂದರೆ ದಿನಾಂಕ, ಖರೀದಿಸಿದ ವಸ್ತುಗಳ ಬೆಲೆ, ಖರೀದಿಸಿದ ವಸ್ತುಗಳ ಸಂಖ್ಯೆಗಳು, ಅಂಗಡಿಯವರ ಸಹಿ, ಅಂಗಡಿಯವನಿಗೆ ಕೊಡಬೇಕಾದ ಒಟ್ಟು ಹಣ, ಗ್ರಾಹಕರ ಹೆಸರು, ಇವೆಲ್ಲವನ್ನೂ ಕೂಡ ಅದು ಒಳಗೊಂಡಿರ್ತೈತೆ. ನೆಕ್ಸ್ಟು ಇಲ್ಲಿ ಎರಡತ್ಲೆ 20, ಐದೈದ್ಲೆ 25, ಇವುಗಳನ್ನೆಲ್ಲವನ್ನು ಕೂಡಿದರೆ 145 ರೂಪಾಯಿ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಅಭ್ಯಾಸ 10.5ಕ್ಕೆ ಬಂದರೆ ಇಲ್ಲಿ ರಹಮತ್ ಒಂದು ದಿನಸಿ ಅಂಗಡಿ ಇದೆ. ಅವನು ಚಾಟ್ ಹಾಕ್ಯಾನೆ ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ಅಂತ ಇಲ್ಲಿ ನೋಡ್ಬೋದು ನಾವು. 80 ರೂಪಾಯಿ ವಸ್ತುಗಳನ್ನು ಕೂಡಿದರೆ ನಮಗೆ 160 ರೂಪಾಯಿನ ನಾವು ಅವನು ಅಂಗಡಿಯವನಿಗೆ ಕೊಡಬೇಕಾಗತ್ತೆ. ಈ ದರಪಟ್ಟಿಯನ್ನು ವೀಕ್ಷಿಸಬೇಕು. ಇಲ್ಲಿ ಅಹಮದ್ ಅನ್ನೋ ಒಂದು ದಿನಸಿ ಅಂಗಡಿಯನ್ನು ಇಟ್ಕೊಂಡಿದ್ದಾನೆ. ಅವನೆಲ್ಲವಕ್ಕೂ ಇಷ್ಟಿಷ್ಟು ರೂಪಾಯಿ ಅಂತ ಹಾಕಿದ್ದಾನೆ. ತೊಗರಿ ಬೇಳೆಗೆ 70 ರೂಪಾಯಿ, ಸಕ್ಕರೆಗೆ ಇಷ್ಟು, ಇವಕ್ಕೆಲ್ಲವಕ್ಕೂ ಕೂಡ ರೇಟ್ ಹಾಕಿ ಒಂದು ದರಪಟ್ಟಿಯನ್ನು ಅವನೇನು ಮಾಡಿದ್ದಾನೆ, ಅಂಗಡಿ ಮುಂದೆ ಹಂಚಿದ್ದಾನೆ. ಗೌರಮ್ಮ ಅನ್ನೋ ಏನು ಮಾಡ್ತಾರೆ, ಆ ಅಂಗಡಿಗೆ ಹೋಗಿ ಈ ಕೆಳಗಿನ ಸಾಮಾನುಗಳನ್ನು ಖರೀದಿ ಮಾಡ್ತಾರೆ. ಇದಕ್ಕೆ ನೀವೇನು ಮಾಡಬೇಕು, ಒಂದು ರಸೀದಿ ಬಿಲ್ಲನ್ನು ಹಾಕಿ ಅಂತ ಕೇಳಿದ್ದಾರೆ. ನಾವು ಈ ರೀತಿ ಹಾಕಬೇಕು. ಅಹಮದ್ನ ದಿನಸಿ ಅಂಗಡಿ, ಸಂತೆ ಬೀದಿ, ಕೋಡಿಹಳ್ಳಿ. ಅವನು ಕ್ರಮ ಸಂಖ್ಯೆನ ಹಾಕಂತೀವಿ, ದಿನಾಂಕವನ್ನು ಹಾಕ್ತೀವಿ. ಗ್ರಾಹಕರು ಯಾರು? ಗೌರಮ್ಮ. ಇದೊಂದು ನಗದು ರಸೀದಿ. ಕಡಲೆಬೇಳೆಗೆ 1 ಕೆ ಜಿಗೆ 60 ರೂಪಾಯಿ ಇತ್ತು, ತೊಗರಿಬೇಳೆಗೆ 1 ಕೆ ಜಿಗೆ 70 ರೂಪಾಯಿ ಇತ್ತು, 2 ಕೆ ಜಿ ತಗೊಂಡ್ರಿಂದ 140 ಆಗುತ್ತೆ. ರವೆ 1 ಕೆ ಜಿಗೆ 28 ರೂಪಾಯಿ ಇತ್ತು, 2 ಕೆ ಜಿ ತಗೊಂಡ್ರಿಂದ 56 ರೂಪಾಯಿ ಆಗುತ್ತೆ. ಸಕ್ಕರೆಗೆ 32 ರೂಪಾಯಿ, ಒಟ್ಟು ಕೂಡಿದರೆ 288 ರೂಪಾಯಿ. ಇಲ್ಲಿ ಕೆಳಗೆ ಸಹಿ ಅಂತ ನೀವು ಹಾಕಬೇಕು. ಬಾಕ್ಸ್ ಸ್ವಲ್ಪ ಇಲ್ಲಿಗಾನ ದೊಡ್ಡದಾಗಿ ಅಳ್ಕೊಂಡು ಸಹಿಯನ್ನು ಹಾಕಿ ಅಕ್ಷರಗಳಲ್ಲಿ ಅಥವಾ ಪದಗಳಲ್ಲಿ ಅಂತ ಬರೆದು 288 ರೂಪಾಯಿಗಳು ಮಾತ್ರ ಅಂತ ನೀವು ಬರೆದ್ರೆ ನಿಮ್ಮ ವರ್ಕು ಕಂಪ್ಲೀಟ್ ಆಗುತ್ತೆ. Thank you for watching video.